ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಇದು ಒಂದು ಶಾಂತಿ ಮಂತ್ರದ ರೂಪದಲ್ಲಿ ಹೇಳ್ತಾ ಇದ್ದೀವಿ, ಸುಮಾರು ವರ್ಷಗಳಿಂದನೂ ಹೇಳ್ತಾ ಬಂದಿದ್ದೀವಿ. ಈ ಮಂತ್ರ ಇರೋದು ಬರೀ ಹೇಳಕ್ಕ ಅಥವಾ ಮಂತ್ರದ ಅರ್ಥ, ಗೂಢಾರ್ಥ, ಒಳ ಅರ್ಥವನ್ನು ಇಂಪ್ಲಿಮೆಂಟ್ ಮಾಡೋಕ್ಕ ಅಂತ. ಒಟ್ಟಿಗೆ ಸೇರೋದೇ ನಾವು ಕಷ್ಟ. ಹಾಗೆ ಒಟ್ಟಿಗೆ ಸೇರಿದಾಗ ಕಷ್ಟ ಸುಖಗಳನ್ನು ವಿಚಾರಿಸ್ತೀವಿ, ನೋವು ನಲಿವುಗಳನ್ನು ಹಂಚ್ಕೋತೀವಿ, ಆಪರ್ಚುನಿಟೀಸ್ನ, ರಿಸೋರ್ಸಸ್ನ ಹಂಚ್ಕೋತೀವಿ. ಆ ಹಂಚುವಿಕೆಯಲ್ಲಿ ಒಳ್ಳೆ ಕೆಲಸಗಳಾಗತ್ತೆ, ನೆಟ್ವರ್ಕ್ ಪವರ್ಫುಲ್ ಆಗುತ್ತೆ, ಮತ್ತು ದೊಡ್ಡ ದೊಡ್ಡ ಆ್ಯಕ್ಟಿವಿಟಿಗಳನ್ನು ಮಾಡ್ತೀವಿ. ಸಹನಾವವತು ಬರೀ ಹೇಳೋಕ್ಕಲ್ಲ, ಒಳ್ಳೆ ನೆಟ್ವರ್ಕ್ ಬೆಳೆಸ್ಕೊಳ್ಳಿ, ಒಟ್ಟಿಗೆ ಸೇರಿ ಸ್ವಲ್ಪ ಆ ನೆಟ್ವರ್ಕನ್ನು ವೃದ್ಧಿ ಮಾಡುವ ಲೆಕ್ಕದಲ್ಲಿ ಕೆಲಸ ಮಾಡಿ, ನೆಟ್ವರ್ಕ್ ಒಳಗಿರುವ ರಿಸೋರ್ಸಸ್ಗಳನ್ನು ಬಳಸಿ ದೊಡ್ಡವರಾಗಿ, ಶಕ್ತಿಯುತರಾಗಿ ಒಳ್ಳೆ ರಾಜ್ಯವನ್ನು, ಒಳ್ಳೆ ರಾಷ್ಟ್ರವನ್ನು ಕಟ್ಟಬಹುದು.